ಯಾನ್ ನಮ್ ಜಲಮ ಅವನ ಮದಿವಿಲ್ಲ ಮುಂಜಿಲ್ಲ, ನನ್ನ ಮಠ ಸೇವ್ರದ ಆಕತ್ತಿ ದೇವ್ರ. ನನಗತ್ತೇಳಿ ಹುಟ್ಸಿದ ಭೂಮಿಗೆರೆ ಕಳ್ಸಿದ್ವು ಯಾ ನಿನ್ನ ಅವ್ನ ಅಲ್ಲೇ ಅರ್ಧಕ ನಿಂದ್ರಸ್ಕೊಂಡಿದೆವು. ಒಂದು ತಿಳಿವಲ್ದು. ದೋಸ್ತರೆಲ್ಲಾ ಮದುವೆ ಆಗ್ಯಾವ, ನಂದು ಒಬ್ಬಂದ ಮದುವೆ ಇಲ್ಲ. ಊರಾಗ ತಲಿ ಐತಿ, ತಿರ್ಗಾಡಕ ಆಗವಲ್ದು. ಬಂದ್ರೆ ಅವ್ನವ್ನ ಮಾತು ಹೊಟ್ಟೆ ಬೆಂಕಿ ಹಾಕ್ಲಕ್ಕ ಕೂಸಿನ ಒಂದು ಬಗಲಾಗ ಇಟ್ಕೊಂಡ ಬಂದದಿ. ನನಗೆ ಮೊದಲ ಮದುವೆ ಇಲ್ಲ ಅನ್ನೋ ಚಿಂತಿ. ನೀವು ನಮ್ಕ ಸಣ್ಣವ್ರ ಮದುವೆ ಆಗಿ ಕೂಸ ಬಗಲ ಇಟ್ಕೊಂಡ್ ಬರ್ತೀರಿ, ಮತ್ತ ಅವ್ನವನು ಇದ ಚಿಂತಿ ಇದ ಟೆನ್ಷನ್.
ಅಯ್ಯಪ್ಪ, ನಿನ್ನ ಮದುವೆ ಮರ್ತದಲ್ಲ ದೋಸ್ತ. ಹಿಂದಿ ಸೈಡ್ದಾಗ ನಮ್ಮ ಕಾಕದಾನು, ಅವ್ನ್ ಫೋನ್ ಹಚ್ಚಿ ಕರ್ಸ್ತಾನ.
ಮೊದಲು ಫೋನ್ ಹಚ್ಚ ಅವಂಗ.
ಹಸ್ತನ ಐದು ನಿಮಿಷ ಮದ್ವೆ ನೋಡಕ್ಕೆ ನಮ್ಮ ಕಾಕ ಬರ್ಲಿ. ನಿಂದ ಮದ್ವಿ ಅಂತ ನಿಂದ ಕಟ್ಟದ ಬಿಡ್ತಾನ. ನಿಂದ ಬಂದಂದ್ರ ಫೋನ್ ಹಚ್ತಾನ ಅವ್ನ್.
ಒಟ್ಟ ಅಟ್ಟ ಕೆಲಸ ಮಾಡುವ ಪುಣ್ಯ ಆತತಿ.
ಮಾಡು ಮಾಡು ದೋಸ್ತ. ಹಾ ಹಲೋ ಕಾಕ, ಹಾ ಎಲ್ದಿ? ಹಾ ಇಲ್ಲೊಂದ ಹೆಣ್ಣು ಹೊಡ್ದೈತಿ, ಪಟ್ನೆ ಬಾ. ಅಲ್ಲ ಫೋನ್ ಐತ್ಲ, ಭಾಳ ಬೇರೆ ಕೇಳ. ಹೆಣ್ಣಂದ್ರ ಸಾಕು.
ಇಲ್ಲಿ ನೋಡಿ ಇಲ್ಲಿ.
ಯಾರಿಗ್ ಗೊತ್ತಮ್ಮ ಹೆಣ್ ಇವಂಗಾನ?
ಬಂದ ಯಾಕಕ್ಕ?
ಹೋ ಬನ್ನಿ.
ಬಾ ಕೊಂಡ್ರು ಬಾ.
ಇವಂಗಲ್ಲ ಹೆಣ್ಣ?
ಹಾ ಇವಂಗ ಇವಂಗ ಕೊಂಡು ಕೊಂಡು ಕೊಂಡು.
ಆತ ಆತ ಆತ.
ನನಗರೀಪ
ಆಹಾ ಇದ ಗಾಳಿ ಹೇಳತ್ತಮ್ಮ, ಅವನು ಗಾಳಿಗೆ ಹಾರಾಡ್ತೈತಿ.
ಬೆತ್ತನ್ರಿ. ಹಾ ಹಾ ಗಾಳಿಗೆ ಎಲ್ಲ.
ಹಾ ಆಯ್ತ. ಯಾರು ನಿನಗನ?
ಹ್ಞೂ
ಸರಿ, ಇಂಥ ಹುಡುಗ ಹಂಗ ಯಾನ್ ಹೆಣ್ ಕೊಟ್ಟಿಲ್ಲ ಹಂಗ್ಯಾನ?
ಯಾನ್ರಿ ಹುಡುಗ ಯಾನತೇನೋ
ಆ, ಇಲ್ಲ ಈಗ ಒಂದ್ ಹೆಣ್ಣು ಸಿಗುವಲ್ ಹೋತಮ್ಮ. ಅವಗಡ ಹೆಣ್ಣು ಹುಡುಕಾಡ್ದು ಒಂದ್ ಜರ ಅವಗಡೈತಿ, ಶನ ಸಿಗುವಲ್ ಈಗ ಹೊಂಟ ಕಮ್ಮಿ ಆಗ್ಯಾವ ಭಾಳ.
ನೋಡ್ರಿ, ಹಂಗ ಮಾಡ್ಬೇಡ್ರಿ.
ನೋಡಿ ಬೇಡ, ನಿನಗೇನಿದೀವಿ ಹುಡುಗ ಇದ್ದದ್ದು ಕೊಣಿ.
ಹಾಂ
ನಿನ್ನ ಮದ್ವೆನ ನಾ ಹೋಗಿ ಹೊತ್ತು ಮಾಡ್ನ ಮದ್ವಿನ ಒಟ್ಟ ಕಾಳಜಿ ಮಾಡ್ಬೇಡ ನೀ ಒಟ್ಟ.
ಅಟ್ ಅಟ್ ಮಾಡ್ರಿ, ನಿಮಗೆ ಬೇಡಿದ್ ಕೊಡ್ತೇನೆ.
ಹಾ ಬೇಡ ಕೊಡ್ಲಾಕ ಯಾನ ನಂದು ಐತೆ ತಮ್ಮ, ಒಂದ್ ಲಾಖದ ಒಂದ್ ಸಾವಿರ ರೂಪಾಯಿ ಐತೆ.
ಏನ್ರಿ ಒಂದ್ ಮದ್ವಿ ಮಾಡ್ಲಕ್ರಿ
ಹಾ ಒಂದ್ ಮೈಗಿಂದ ಮದ್ವಿ ಮಾಡಿ ತಿಳ್ಕೊಣಿ, ಒಂದ್ ಲಾಖದ ಒಂದ್ ಸಾವಿರ ರೂಪಾಯಿ ತಗೋತಾರ ಮ್ಯಾಗ.
ಒಂದ್ ಲಾಖದಾಗ ಒಂದ್ ಸಾವಿರ ಅಲ್ರಿ, ಒಂದ್ ಲಾಖದಾಗ ಒಂದೂವರೆ ಸಾವಿರ ಕೊಡ್ತಾನ.
ಹಾ ಏ ಎಟ್ಟು ಮಾಡ ಎಟ್ಟು ಅದ ಸಾಕು ಬಿಡವನು ನಾಳೆ ಮಧ್ಯಾಹ್ನ ಮುಗಿತ್ ಯಾವಾರ.
ಕರೆ ಹುಡ್ಡಿಗೆ ಮಾತ್ರ ತಿಂಡಿಲಿ ಇರ್ಬೇಕ್ರಿ.
ಹಾ ಒಟ್ಟ ನೀ ಹೇಳ್ತೀನಿ ಕೇಳ್ತಮ್ಮ.
ನೋಡ್ರಿ ನೋಡಿ ಹೆಂಗ್ ನಾಚೈತೆ ನಮ್ಮ ಹುಡುಗ.
ಹೇ ಗಾವ ಹುಡುಗ ಇಲ್ಲ, ವಯಸ್ಸು ವಯಸ್ಸಾಗ್ಯಾವ ತಮ್ಮ, ವಯಸ್ಸಾಗ್ಯಾವ.
ಹುಡುಗಿ ಅಂದ್ರೆ ಈಗ ಒಟ್ಟ ಹುರುಪು ತುಂಬಿತ ಅದಕ್ಕ. ಹಾ ವಯಸ್ಸಾ?
ನೀ ಏನ್ ಕಾಳಜಿ ಮಾಡಕ್ ಹೋಗ್ತಮ್ಮ, ಒಟ್ಟು ಮಾಡಿಬಿಡ್ತೀನಿ ಅಂದ ತಮ್ಮ.
ಹಾ ರೀ ಹಾ ರೀ
ಇಂಡಿ ಊರಾಗ ಫಸ್ಟ್ ಕ್ಲಾಸ್ ಒಂದು ತಿಂಡಿಲ ಹುಡುಗಿ ಐತಿ. ಆ ಹುಡುಗಿನ ಜರ್ನಿ ನೋಡಿದ್ರ ಅವನವನು ಗುಂಡ್ಕಲ್ ಇದ್ದಂಗ ಐತಿ, ಗುಂಡ್ಕಲ್ ಇದ್ದಂಗ.
ಹಾ ರೀ ಕಲ್ಲ ರೀ
ಏ ಒಟ್ಟು ಹುಡುಗಿನ ಹಂಗೈತಿ, ಗಟ್ಟಿ ಕಲ್ಲು ಗಟ್ಟಿನ ಐತಿ ಹುಡುಗಿ.
ಮಸ್ತ್ ಮಸ್ತ್ ಇರ್ಬೇಕ್ರಿ.
ಹಾ ಮಣಗಂಡ ಐತಿ, ಏಕ್ ನಂಬರ್. ನಿನಗ ಹುಡುಗಿ ಫುಲ್ ಮ್ಯಾಚಿಂಗ್ ಐತಿ.
ನೀವು ನೋಡ್ರಿ ಹುಡುಗಿನ
ಒಟ್ಟ ನಾವು ನೋಡುದೆ ಅಂತ ಮನ ದಿನ ಹರಿಯಾಗ ಅಲ್ಲೇ ಇರ್ತಾನ.
ಒಟ್ಟ ಈ ಸದ್ಯ ಹೋಗಂದ
ಏ ನಿನ್ನ ಅವನ ಏ ಹಾಟ ಸತ್ಯೋ ಎಟ್ಟ ಅವಸಾಲತ್ತಿದಿ.
ಏ ಹಿಂದೆ ಬ ಏ ಇರ್ಲಿ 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 ಹುಡುಗ, ಯಾಕಂದ್ರೆ ಒಂದಿಟ್ಟ ವಯಸ್ಸೈತಿ.
ಮಾಡುನು ಮದುವೆ ಮಾಡೋನು ಜರ ಸಬರ್ತೇನ.
ಹಾ ಸಾಮಾನ್ ತಗೋ, ಸಾಮಾನ್ ತಗೋ. ಮತ್ ಹಿಂಗ ನಾವು ಓಡಿ ಹೋಯ್ತು ಕೊಣಿ, ಆ ಹುಡುಗಿ ಸಂಶಯ ಬರಲ್ಲ.
ಊರಾಗ ಮಾರಿ ತೋರ್ಸನೆ ಆಗವಲ್ಲ.
ತೋರ್ಸಕ್ಕೆ ತೋರ್ಸಕ್ಕೆ ನೀನ್ ಮುಂದಿನ ವಾರದಾಗ ಏನೈತಿ ನೋಡ, ಶುಕ್ರ ಒಟ್ಟಿನ ಒಟ್ಟು ಹುಡುಗಿನ ತೊಗೊಂಡು ಹಣ್ಮೇದವ್ರಿಗೆ ಬರಕ್ಕೆ ಆಯ್ತಿಲ್ಲ.
ಹಾ ರೀ ಎಲ್ಲಿ ನಮ್ಮ ಊರಿಗೆ
ಹಾ ಮತ್ ನಿಮ್ಮ ಸಿಂಧೂರಿಗೆ ಹೋಗ್ಯತ್ ಹುಡುಗಿನ ತೊಗೊಂಡು.
ಕರೆ ಎಂದ
ನಾಳೆ ನಾಳೆ ಹೋಗ್ ನಾಳೆ
ಅದಕ್ಕೆ
ನಾಳೆ ಬ್ಯಾಡ್ರಿ
ಹಾ
ಟೈಮ್ ಅದು ಐತಿಲ್ಲ.
ಯಪ್ಪ, ನಿಮ್ಮವ್ ನಿಮ್ಮದ ಆಗಿತ್ತರ ಹಂಗ ಮಾಡ್ತೀರಿ ಒಟ್ಟ ಈಗ ನಡ್ರಿ.
ಇಂದ ಇಂದ ಹೋಗಿ ಬರುತ್ತೆ
ಏ ಎಂದ ನಡ್ರಿ,
ಏ ಕಾವಳಾಸೈತಿ ಹುಡುಗ, ಕಾವಳಾಸೈತಿ.
ನಡ್ರಿ ಅಂತ ಹೋಗೇ ಬರೋಣ ಮತ್ತೆ ನಡ್ರಿ. ಏ
ಎಂದ ನಡ್ರಿ,
ಎದ್ದು ಬಿಡ್ ನಡ್ರಿ ನಡ್ರಿ
ಹೋಗೇ ಬರ್ ನಡ್ರಿ ಮತ್ತೇನೈತಿ ತಮ್ಮ.
ನಡ್ರಿ.
ಇನ್ ಮೂರ್ತು ಚಲೋ ಐತಿ.
ಏ ಮುಹೂರ್ತ ಎಲ್ಲಿ ಬೆಂಕಿ ಹಚ್ತೀರಿ ನಡ್ರಿ.
ಇಂದ ಗಂಡಕೈತಿ ಮೇಲೆ ಮೂರ್ತು ಗಂಡಕೈತಿ ಇಂದ ನಡ್ರಿ ಹೋಗಿ ಬಿಡು ನಡ್ರಿ
ನಡ್ರಿ. ಒಂದ್ ಮುಹೂರ್ತದ ಯಾತ ಅಲ್ಲಿ ಹೋಗುದೇರ.
ಮುಹೂರ್ತ ಏನ್ ಮಾಡ್ತೀರಿ ಬರ್ರಿ.
ನಡ್ರಿ ಅಂತ ಹೋಗಿ ಬರೋಣ.
ಹಾ ನಡ್ರಿ.
ಏನ್ ದುಳಿಬ್ಯಾಡ್ರಿ ಬರ್ರಿ ನೀವು ಮೊದಲು ಏನ್ ತೋರ್ಸ.
ಏ ಏ ತಮ್ಮ ಇಲ್ಲ ಎಷ್ಟು ಭಾಳ ಇದು ಅವಸರ ಮಾಡ್ಬೇಡ ತಮ್ಮ.
ಹಿಡಿಯೋ.
ಹಂಗ ಆಗೈತ್ ಬರ್ರಿ, ಹಂಗ ಆಗೈತ್ ಬರ್ರಿ ಒಂದಿಟ.
ಹಾ ಎಟ್ ಹಾ ಹಾ
ಇಂದ್ ಒಟ್ಟಿ ಏನೋ ಮಾಡಿ ಇಂದ್ ಸಂಜೆ ಒಟ್ಟಿಗೆ ಅಕ್ಕಿ ಕಾಳು ಹೋಗದ್ರಿ. ಶಾದಿ ಮ್ಯಾಗಿನ ಶಾದಿ ಮುಗಿಸಿ ಸಂಜಿಕ್ ಗಾಡಿ
ಗಾದಿ ಏರಾವನಿ. ಏ ನಡಿ ನನಗೆ ಭಾಳ ಹುರುಪ್ ಹುಡುಗ ಇದ್ರಲ್ಲ
ಏನ್
ಏ ಹುರುಪು ಬಾಳ.
ಹುಡುಗ ಭಾಳ ಹುರುಪ್ ಐತಿ ಹುಡುಗ. ನಡಿ ಅಂತ ಹೋಗೋಣ.
ನಡ್ರಿ
ಏ ಅದಾನ ಹುಡುಗ ಅದಾನ ಬರ್ರಿ. ಏ ನಿಮ್ ಚಾನ್ಸ ಆಗ್ತದ ಇಂದೇನು ಅದಾನಲ್ಲ.
ಬರ್ರಿ ಬರ್ರಿ.
ನಡಿ ಕಾಕ, ನಡಿ ನಡಿ.
ಓ ನಮಸ್ಕಾರ ರೀ.
ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ ಬರ್ರಿ.
ನಮಸ್ಕಾರ ರೀ.
ನಮಸ್ಕಾರ
ನಮಸ್ಕಾರ.
ನಮಸ್ಕಾರ.
ಹ್ಮ್ ಯಾನಪ್ಪ ಮತ್ತ ಅದ ಮಾನ್ಯಾನ ಹುಡುಗಿಂದ ಫೋಟೋ ಬಿಟ್ಟಿದ್ದೆ ನೀ.
ಹೌದ್ರಿ.
ಇದ ಹುಡುಗ ಇವನ.
ಹಾಂ, ಇವನಾನ್ರಿ ಹುಡುಗ?
ಹಾ ಇವನ ಹುಡುಗ ಅದ ಫೋಟೋ ಬಿಟ್ಟಿದ್ದಿ.
ಹಾಂ ಹಾಂ ರೀ.
ಫೋಟೋಗಿನ ಪಸಂದ್ ಬಂದಿತ್ತು. ಅದರಿಂದ ತೋರ್ಸ್ಕೊಂಡ್ ಬಾಧ್ಯ ಕರ್ಕೊಂಡ್ ಬಂದಾನಿ.
ಹಾಂ ರೀ.
ಮತ್ತೆ ತೋರಿಸ್ಬಿಟ್ಟಿ ಅಂದ್ರ ಅನುಕೂಲ ಆಗುದ್ರ.
ಮತ್ತು ನಿಮಗೆಲ್ಲ ಲೆಕ್ಕನಾಗಿತ್ತಂದ್ರೆ ಲೆವೆಲ್ದಾಗಿತ್ತಂದ್ರೆ ರೀ, ಮತ್ತು ನಿಮ್ಮ ಮೇಲೆ ನಂದೆಲ್ಲ ವಿಶ್ವಾಸ ಐತ್ರಿ.
ಹಾ ಐತಿ ಐತಿ ಬಿಡಿ.
ಮತ್ತು ಹುಡುಗನು ನಿಮ್ಮ ಕೈಯಾಗದಾನ ರೀ.
ಹಾ ಹುಡುಗ ಯಾಕೆ ನಂಬರ ಹುಡುಗ ಮೇಲೆ ಕಾಳಜಿಲ್ಲ.
ಹುಡುಗಿ ನಮ್ಮ ಹುಡುಗನಕ ಭಾಳ ಗರೀಬ್ ಐತ್ರಿ. ಹುಡುಗಿ ಭಾಳ ಏಕ್ ನಂಬರ್ ಐತ್ರಿ.
ಗರೀಬ್ ಐತಿ ಹುಡುಗಿ. ನೋಡಿಲ್ಲ ನಾ ಹುಡುಗಿನ ಮಣ್ಣು ನೋಡಿಲ್ಲ.
ಹಾಂ, ನಾ ನಿಮಗೆ ವಾಟ್ಸಪ್ ಮೇಲೆ ಕಳ್ಸೀನಿ ನಾ.
ಕಳ್ಸಿದ್ಲೆ.
ಮತ್ತು ಹುಡುಗಿ ನಿಮಗೆ ಪಸಂದ್ ಇರ್ತಾರೆ.
ಹೌದು.
ನಾನೇನಂತ ನಡ್ಬರ್ಕ್ ನಿಂತು ಮಾಡೋರು ಅಷ್ಟ ಇರ್ತಾರೆ.
ಹಾ ಹಾ ಆತ್ ಆತ್ ಮಣ್ಣುತ್ತ ಮತ್ತ.
ನಿಮ್ಮ ನಿಮ್ಮ ಮೇಲೆ ವಿಶ್ವಾಸ ಇದ್ರೆ ನಡ್ದು ನಡ್ದು ಬರ್ರಿ. ಮತ್ತೆ ಒಂದ್ ತೆಗದ್ರಿ, ನೀವು ಒಂದು ಕಾಲ್ ಮಾಡಿದ್ರಿ ಅಂದ್ರೆ ನನಗೆ ಫೋನ್ ಹಚ್ಚಿರಿ ಅಂದ್ರೆ ಊರಾ ದಾಟಿ ಮನಿ ಇತ್ತು.
ಹಾ
ಮತ್ತೆ ಇಂಥ ಪತ್ರ ಹರಕ್ ಪತ್ರ ಐತಿ, ಹರಕ್ ಪತ್ರದ ಹೆಂಗೆ ತೋರ್ಸೋದು ಇದನ್ನ?
ಏ ಏ, ನೀವು ದೊಡ್ಡ ಮನಿ ಹರಕ್ ಪತ್ರ ಏನು ವಿಚಾರ ಮಾಡ್ಬೇಡ್ರಿ, ನನ್ ಒಟ್ಟು ಹುಡುಗಿ ತೋರ್ಸ್ರಿ.
ಗಪ್ಪು ತೋರ್ಸಿ ಗಪ್ಪು ಅದ್ ಭಾಳ ಅವಸರ ಮಾಡಬೇಡ ಗಪ್ಪಲ್ಲ.
ಇವ ಇನ್ನ ನೋಡಿಲ್ಲ ಬಿಟ್ಟಿಲ್ಲ ಹಳೆ ಹಿಂಗ್ಯಾಂಗ ಮಾಡತ್ತೆ ನೀವ?
ಅವಸರ ಮಾಡ್ಬೇಡ ಗಪ್ಪು. ಇರ್ಲಿ ಹೇಳ ಹುಡುಗ ವಯಸ್ಸು ಭಾಳ ಆಗೈತೆ ಅವ್ನು.
ಒಟ್
ಅದಕ್ಕೆ ನೋಡು ಹೇಳ್ತೀನಿ ಕೇಳ್ರಿ ಗೌಡ್ರ, ಇಲ್ಲಿ ಪತ್ ಮನಿ ದೊಡ್ಡ ಮನಿ ಇದೆ ಏನ್ ಬೇಡ. ಇದ ಸುಮ್ಮನೆ ಪತ ತೋರ್ಸುನು.
ಹಾಂ ರೀ. ಹಾಂ ರೀ.
ಹುಡುಗ ಅವಸರ ಮಾಡ್ಲೈತೆ. ಹೊಂತಿ ಪಾತ್ರ ನಿಮ್ಗೆ ಅವ್ರಿಗೆ ಹೊಂತಿ ತಿಕ್ಕೊನಿ. ಇದು ಎಮ್ಮೆ ಶಾದಿ ಮಾಡಿ ಗಾದಿ ಹಚ್ಚಿ ಬಿಡುನು.
ಮತ್ತೆ ನೋಡ್ಲಾಕು ಹುಡುಗ ಪಸಂದ್ ಅನ್ಸ್ಯ ನನಗೀಗ.
ಏ ಹುಡುಗ ಗಾವದಾನ.
ಹುಡುಗ ನೋಡೋರಿಗೆ ನನಗೆ ಪಸಂದ್ ಅನ್ಸ್ಯಾನ. ಹುಡುಗನು ಏಕ್ ನಂಬರ್ ಅದಾನ.
ಅದ ಅದ
ಮತ್ತೆ ಯಾ ದೇವ್ರ ಕೂಡ್ಸಿ ಕೊಡ್ತಾನ ಕೊಡ್ತಾನ ಹನುಮ ದೇವ್ರ.
ಬರ್ರಿ ಬರ್ರಿ ಆ ಕಡೆ ಹೋಗುನ್ ಬರ್ರಿ ಬರ್ರಿ.
ನಡ್ರಿ ಬರ್ರಿ ಅಂತ ಹೋಗುನು. ಬರ್ರಿ ನೋಡು ಬರ್ರಿ ಬರ್ರಿ.
ತೋರಿಸ್ತೀರಿ?
ಏನ್ ಹೋದ ಏ ಏ ಕಾಲ್ ಬಿದ್ದಿಗೆ ಹೇಳ್ತೈತಿ ನಡಿ ಹೇಳ.
ತೋರ್ಸಪ್ಪ ಅವನು.
ಬಾ ಬಾ ಬಾ.
ಇದೇನ್ರಿ ಪತ್ರ?
ಇದಾನ ಪತ್ರ ಅದ.
ಇದೇ ಪತ್ರ. ಏ ತಮ್ಮ ತಡಿಯೋ ತಡಿಯೋ,
ಸದು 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 ಕುಂದ್ರು.
ಇನ್ನ ಹುಡುಗಿ ಅಚ್ಚಡಿ ಮನ್ಯಾಗ ಅದಾಳ, ಏನ್ ಕರ್ಕೊಂಡ್ ಬರ್ತಾನ. ಆಯ್ನ್ ನೋಡಕ್ಕೆ ಅಟ್ಟ ಗಡಿಬಿಡಿ ಮಾಡ್ಲತ್ತೀವಿ, ಸ್ವಲ್ಪ ತಡ್ಕೊಲ್ಲ.
ಜಲ್ದಿ ಜಲ್ದಿ.
ಬರ್ರಿ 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 ಕೊಂಡ್ರಿ ಕೊಂಡ್ರಿ ಬರ್ರಿ ಹೆಂಗನ್ರ ಕೊಂಡ್ರಿ.
ಬಂದಿಲ್ಲ. ಏ ಪಾಡತ್ತೆ ಪತ್ರ ಪತ್ರ ಏ ಮಾಡ ಎಷ್ಟು ಚಲೋ ಐತೆ ಅವನು ಅಂಡಿ.
ಯಾನ್ ಪತ್ರದಾಗ ಅಂದ್ರ ನೀವು ಪತ್ರದಾಗ ಅಂದ್ರ ದಾಟ್ ಮನಿಗೆ ಹೋಗೋಣ ನೀವು ಕೇಳಂಗಿಲ್ಲ.
ಇರ್ಲಿ ಇರ್ಲ ಎಷ್ಟು ದೊಡ್ಡದೈತೆ ಅವನು ಅಂಡಿ ಹೋದ ಮತ್ತೆ ಎಲ್ಲ ಎಷ್ಟು ಅನುಕೂಲ ಐತಿ ಇರ್ಲಿ.
ಇರ್ಲಿ
ಇಂಥದ ಮತ್ತೆ ಏನ್ ಮಾಡತ್ತೆ.
ಹಿಂಗೈತ್ರಿ. ನಾವು ಎಲ್ಲ ರೈತರು ರೀ.
ಏ ಇರಲ್ಲ ರೈತರ ಮತ್ತೆ ಇರ್ಲಿ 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 ಕೊಂಡ್ರಿ ಕೊಂಡ್ರಿ.
ಆಯ್ತು, ರೈತರಿಂದ ಇಲ್ಲೇ ತೋಟ ಎತ್ತ ಎಲ್ಲ ಇಲ್ಲೇ ಅದಾವ್ರಿ. ಇಲ್ರಿ ಏಜೆಂಟ್ರ ತಂಗಿನಾರ್ ಕರ್ಕೊಂಡ್ ಬರ್ಲ್ರಿ.
ಆತ. ಹಾ ಕರ್ಕೊಂಬ ತಂಗಿನ ಕರ್ಕೊಂಬ.
ಸ್ವಲ್ಪ ಜಲ್ದಿ.
ಏ
ಗಪ್ಪು ಒಬ್ರು ತೆಗಿಬೇಡ. ಹೆಣ್ಣಿಲ್ಲ ತಂದ ಹೆಂಗ್ ಕೂಸಾಕ್ ಬಂದ ನೀ ಮದ್ವಿನ ಆಗ್ಬೇಕು ಅನ್ನೋದು ಐತು ನಿನ್ ಕಳ್ಳಾಗ ಆಗ್ಬೇಕು ಅನ್ನೋದಿಲ್ಲ.
ಹ್ಞೂ ದೋಸ್ತ, ಹ್ಞೂ
ಸುಮ್ಮ ಹೊಸದು ಕಾಲ್ ಬೀಳ್ತಾನ ಒಂದ್ ಐದು ಮಿನಿಟ್ ಐದು ಮಿನಿಟ್ ಸುಮ್ಕೊಂಡು ಹೆಣ್ಣಿಲ್ಲ ತಂದು ತಿರುಗಾಡ್ತಿದ್ದೀವಿ ಊರಾಗ. ನಿನಗೆ ಹೆಣ್ಣು ತಂದು ಒಂದು ಗಟ್ಟಿ ಮಾಡೋ ಸಂಬಂಧ ಬಂದದೀವಿ. ಏಜೆಂಟ್ ದೂರಿಂದ ಬಂದಾನ, ಫೋನ್ ಹಚ್ಚಿ ಕರೆಸಿ ಐದು ಮಿನಿಟ್ ಐದು ಮಿನಿಟ್ ಸುಮ್ಕೊಂಡ್ರಿ ಮದ್ವೆ ಮಾಡ್ನು.
ಆತ ಆತ ದೋಸ್ತ.
ಹಂಗೆ ಯಾಕೆ ಕುದ್ರಿಗತ್ತೆ ಮಾಡತ್ತಿದ್ಯೋ ಸುಮ್ಮ
ಬಾ ತಂಗಿ ಸಾವ್ಕಾಸ್ ಬಾ, ಬಲಗಾಲಿಟ್ಟು ಬಾ.
ಇಲ್ಲೇ ಇಲ್ಲೇ ಕುಡ್. ಹಾ ಇಲ್ಲೇ ಕುಡ್.
ಹಾ ಇಲ್ರಿ ಏಜೆಂಟ್ರೆ, ಏ ಅದೇನ್ ಆಟ ತಲ್ಲಿದಾನಿಲ್ಲ ರೀ, ಎಲ್ಲ ನಾವು ರೈತರ್ರಿ.
ಮ್ಯಾಲೆ ಅಲ್ಲಿ ಹೊರತು ಏನಿಲ್ಲ. ಹಾ ಏನಿಲ್ಲ. ಹಾ ಹಾ ಇಲ್ಲ.
ಹಾ ರೀ,
ಕೊಂಡ್ರಿ ಬರ್ರಿ, ಇಲ್ಲೇ ಬರ್ತೀರಿ ಈ ಕಡೆ ಕೊಂಡ್ರಿ, ಇಲ್ಲೇ ಕೊಂಡ್ರಿ.
ಹಾ ರೀ, ಇಲ್ಲರಿ ಇಲ್ಲೇ ಇಲ್ರಿ ಇಲ್ಲ ರೀ.
ಹಾ ನೋಡಿ ಸಾ ನಾಸದಿದೆ ಏನು ಬರೋಬರಿ ನಾ ಏನ ತೋರಿಸಿಲ್ಲ ಏರ್ರಿ.
ಹುಡುಗಿನ ಸಣ್ಣದೈತಿ ರೀ. ನೀವು ಬಂದಾರ ನಾ ಹುಡುಗಿನ ತೋರ್ಸೇನ್ರಿ ಏಜೆಂಟ್ರೆ, ಏನ ಯಾರಿಗೆ ತೋರ್ಸಿಲ್ರಿ ನಾ. ಹಾ ರೀ, ಹಾ
ಎಷ್ಟು ವಯಸ್ಸಾಗ್ಯಾವ್ರಿ?
ವಯಸ್ಸು ಈಗ ಎಷ್ಟು ಒಂಬತ್ತನೇ ಸಾಲಿಗೆ ಇದಾಳ್ರಿ.
ಒಂಬತ್ತು
ಒಂಬತ್ತನೇ.
ಹಾ ರೀ, ಒಂಬತ್ತನೇ ಐದಾರ ಸಾಲಿ ಹುಡುಗಿ,
ಆತಂದ್ರ ಒಂಬತ್ತ ಒಂದ್ ಆರ ಹದಿನೈದು ವರ್ಷ ಅದು ಹಾ ಇರ್ಲಿ.
ಹದಿನೈದು ವರ್ಷ ಆತ್ರಿ ಏಜೆಂಟ್ರೆ. ಹಾ ರೀ.
ಮತ್ತ ಮಾರಿ ತೋರ್ಸಲ್ಲನ್ರಿ?
ತಮ್ಮ ನಮ್ಮಲ್ಲಿ ಮಾರಿ ತೋರ್ಸೋ ಪದ್ಧತಿ ಇಲ್ಲ, ಮಾರಿ ತೋರ್ಸಲ್ಲ.
ಹಾ ರೀ.
ಯಾಕೆ ತೋರ್ಸಲ್ಲ ಅಂದ್ರ ಅಕ್ಕಿ ಕಾಳು ಹೋಗದ್ ತಾಳಿ ಕಟ್ಟೋತನ ಮೋತಿ ತೋರ್ಸಲ್ಲ. ನಾ ಮದ್ವೆ ಆಗೋ ಟೈಮ್ದಾಗನು ನಾನು ಹೆಂಡತಿ ಮೋತಿ ನೋಡಂದ್ರ ನಾ ಮದ್ವೆ ಆಗೇನಿ.
ಅವಾಗ ಬರೋಬರ್ ಬರೋಬರ್ ಇಲ್ಲೇ ಪದ್ಧತಿ ಐತಿ
ಹಾ ಹಂಗೈತ್ರಿ ನಮ್ಗ. ನಮ್ಮ ಮಾತಿನ ಕಾಲಿ ಬಂದದೈತ್ರಿ ಇದ.
ಪಾಡ್ ಐತ್ರಿ,
ನಮಗೆ.
ಹಾ ಏ ಹುಡುಗಿ ಅನ್ರಿ, ಬಂಗಾರ ಗುಂಡೆ ಅಂತ ಹುಡುಗಿ ಐತ್ರಿ.
ಪಾಡ್ ಐತ್ರಿ. ಹಾ ರೀ,
ಮತ್ತೆ
ತಮ್ಮ ಹುಡುಗಿ ಕಡೆ ಕಾಳಜಿ ಮಾಡಬೇಡ ನೀ.
ಹಾ ರೀ.
ಹಾ ನಮ್ಮ ಏಜೆಂಟ್ ಅದಾರ ಇದ ಹುಡುಗಿ ಫಸ್ಟ್ ನಾ ತೋರ್ಸಿದವ್ರಿ.
ಏ ಹುಡುಗಿ ನೋಡೀನಿ. ಹಾ ಹೌದು ಬರ್ತಿರೋ.
ಮತ್ತೆ ಏನ ಯಾರು ಬಂದ್ರು ಏಜೆಂಟ್ ತೋರ್ಸಿದ್ರ ನಾ ಹುಡುಗಿನ.
ಹಾ ಹಾ ಇನ್ನೊಂದ್ ಸ್ವಲ್ಪ
ಹುಡುಗಿ ಭಾಳ ಹುಷಾರ್, ಸಾಲ ಭಾಳ ಹುಷಾರ್ದಾರ ಆಕೆ. ಮತ್ತೆ ಇನ್ನ ಭಾಳ ದಿವಸ ಹುಡುಗ ನೌಕರಿ ಇದ್ರ ನಮಗೆ ಚಲೋ ಅನ್ಸತ್ತೆ.
ನೋಡ್ರಿ, ಹದಿನೈದು ಆಕಳು ಅದಾವ, ದಿನ ಅರವತ್ತ ಎಪ್ಪತ್ತು ಲೀಟರ್ ಹಾಲು ಅದಾವ.
ಹೌದ್ರಿ, ಹೌದೌದು.
ಎಪ್ಪತ್ತು ಲೀಟರ್ ಹಾಲ್ನಾಗ ಅದ್ರಾಗ ಒಂದು ಹುಡುಗಿ ಒಂದು ಹದಿನೈದು ಲೀಟರ್ ಸರಿಸಿಟ್ಟಿರ್ತೀವಿ ಪಂಡಿ ದುಡಿಮೆ ಆಗ್ತೈತಿ.
ಹಾ ಬರೋೈತ
ಮತ್ತ ಅದೊಂದು ನೌಕರಿ ತೊಳೆ ಮಾಡೋದು, ಎಲ್ಲಿ ಗಾಂಡು ಎಲ್ಲಿ ಹಾಣ್ತು ಅದು ಆಗುದಿಲ್ಲ.
ಅದು ಸರಿ ಅನ್ಸಲ್ಲರಿ.
ಚಂಜಿ ಮಾಡಿ ಹಾಣ್ತೋಡ ಒಂದ್ ಲೀಟರ್ ಕುಡ್ದಾಗ ಮನ್ಕೋರಕ ಅವ್ರ ಹಾಲು ಕುಡ್ದು ಮನ್ಕೋರಕ ಅವ್ರ.
ನೋಡ್ರಿ ಏಜೆಂಟ್ರ, ಚತ್ತಾನ ಡ್ಯೂಟಿ ಮಾಡಿ ಚೇಂಜ್ ಮಾಡಿ ಅವ್ರ ಗಂಡ ಹೆಂಡತಿ ಒಂದೇ ಇದ್ದಾರ.
ಹಾ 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 ಕುಡ್ದು ಹಾಕಿ ಒಂದ್ ಲೀಟರ್ ಒಂದ್ ಲೀಟರ್ ಕುಡ್ದು ಮನ್ಕೋರ ಚಂಜಿ ಮಾಡಿ ಒಂದ ಸರಿ ಇರ್ತಾರಲ್ಲ.
ನಿಮಗೂ ಚಂದ ನಮಗೂ ಚಂದ ಅನ್ಕೋರಿ. ತಮ್ ತಮ್ ಗಂಡ ಮನೆ ಅವ್ರು ಚಂದ ಇದಾರ ಸಾಕ ನಮಗ, ನಮಗ್ ಚಿಂತೆ ಬ್ಯಾಡ್ರಿ, ಇದು ನಮ್ ಕರ್ತವ್ಯ.
ಹಾ ಸಾಕ್ ಸಾಕ್. ಹಾ ಕಟ್ಟೆ ಮಾಡೋದು.
ಗಪ್ಪು ಗಪ್ಪು ಓಸೋದು ಹೇಳ್ತನು ಹೇಳ್ತನು ಕಾಕ ಎಲ್ಲಾ ಬಿಡ್ರಿ,
ಮಾತಾಡೋದು ಬಿಡ ಚಲೋ ಅವ್ರಿಗೆ, ಮೊದಲ್ ಮುಗಿಸತ್ ಹೇಳು.
ಹಾ
ಪಟ್ನಿ ಮುಗಿಸ್ರಿ, ಹುಡುಗ ತಾಳಬತ್ತು.
ಮಾಡು ಮಾಡು ಮುಂದೆ ಮಾತಾಡ್ಬೇಕಲ್ಲ ಒಂದ್ ಜರ ಮಾತಾಡತ್ತಿದಿಲ್ಲ.
ಪಟ್ನಿ ಮುಗಿಸ್ರಿ ಪಟ್ನಿ ಮುಗಿಸ್ರಿ.
ಹಾ ರಾತ ನಿಮ್ದ ಮಾತಾಡ್ತಿದ್ವಿ ನಾವು.
ಏಜೆಂಟ್ರೆ ನೀವು ಸಾಹೇಬ್ರು ಬಂದ್ರಿ, ತಂಗಿನ ತೋರಿಸಿ, ತಂಗಿ ನಿಮಗೆ ಮನಸ್ಸಿಗೆ ಬಂದಾಳ್ರಿ.
ಹಾ ಹಾ ಹೌದು. ಹಾ
ಇದು ರೇಷ್ಮೆ ಗಂಟೆ ಐತಿ, ಜಲಮ್ ಜೋಡ್ ಐತಿ.
ಹೌದು
ಯಾಕ ನೀವೆಲ್ಲ ಮನುಷ್ಯ ಮಾತದ್ ನೀವಂದ್ರಿ, ನಾವು ನಾಲ್ಕು ಮಂದಿ ತೊಗೊಂಡ ನೇರಿ ಅಂತ ತೊಗೊಂಡ ಬರ್ತೇನ್ರಿ, ನಮಗೆಲ್ಲ ಮನುಷ್ಯ ಬರ್ತೈತಿ ನೀವು ಅಲ್ಲಿ ಮುಗಿಸ್ಬಿಡು ನೋಡ್ರಿ
ಹೌದು. ಹಾ
ಯಪ್ಪ ನಿಮ್ ಕಾಲ್ ಬೀಳ್ತಾನ ನಾಲ್ಕು ದಿನ ಮುಂದಕ್ಕೆ ಹೋಯ್ಬೇಡ್ರಿ.
ಹಾ ಹಾ
ಏನೈತಿ ಅಂದ್ ಮುಗಿಸಿ ನನ್ ಕಳಿಸ್ಬಿಡ್ರಿ, ನನ್ ಸಂಗಾಟ ಹೋಯ್ತು.
ಏಜೆಂಟ್ರ.
ಗಪ್ಪು ತಮ್ಮ ಗಪ್ಪು ಗಪ್ಪು ಮಾತಾಡ.
ಏಜೆಂಟ್ ಹಳೆಯ ಗಡ್ಬಿಡಿ ಭಾಳ ಮಾಡತ್ತ.
ಹೌದು.
ಹಳೆಯ ಅನ್ಕ ಮನಸ್ಸಿಗೆ ಬಂದಾನ.
ಹಾ, ಮನುಷ್ಯ ಬಂದಾನ.
ಮಗಳನ್ನ ಇಟ್ಕೊಂಡ ನಾ ಮನ್ಯಾಗ ಕೊಂಡ್ರವಲ್ಲ, ಮಗಳನ್ನ ಕೊಡತ್ತಾನ್ರಿ.
ಇಲ್ಲ ಇಲ್ಲ. ಏ
ಮತ್ ಹುಡುಗಿ ಹಿಂಗ್ಯಾಕ ಮಾಡತ್ತಾನ ಈಗ ಒಮ್ಮೆ?
ಅದ ಹಂಗ ಮಾಡತಾನ ಹುಡುಗ ಹೊಂಟ.
ಒಟ್ಟು ಯಾಕಂದ್ರ ಹುಡುಗಿನ ನಾ ಕೊಡ್ತಾನ ಅವಾಗ.
ಹಾ ಹಾ.
ಈಗ ನಾಲ್ಕು ಮಂದಿ ಅವ್ರ ಕಿಮ್ಮತ್ ನನಗೆ ಕೊಡ್ಲಿಕ್ಕನು ನಾ ಹಳೆಯ ನನಗೆ ಮನಸ್ಸಿಗೆ ಸಿಗದಾನ.
ಏ ಅಯ್ಯೋ ನಾವು ಸಾಹೇಬ್ರು ಇದೀವ್ರಿ.
ಯಾವ್ದಾರ ಸಾಹೇಬ್ರು ನೀವು ಅದ ನಿಮ್ಮ ವಿಶ್ವಾಸ ಮೇಲೆ ನಾ ಕೊಡ್ತಾನ್ರಿ.
ಒಟ್ಟೆ ಕ ಹೌದು, ಕಾಳಜಿ ಮಾಡ್ಬೇಡ.
ಇರ್ಲಾಕ ಒಂದ ಮಗಳೈತಿ ಮತ್ತೆ ಏನ್ರಿ.
ಹಾ ಹಾ
ಈ ಸದ್ಯ ನಾ ಹುಡುಗಿನ ಕೊಡ್ತಾನ್ರಿ, ಕರೆ ನನ್ನ ಹಾಕಿಲ್ರಿ.
ಹಾ ಹಾ.
ಎಲ್ಲ ನೀವು ಹಾಗೆ ಮಾಡ್ಕೊಳ್ರಿ.
ಹಾಕೊಂಡು ಹಾಕೊಂಡು ಹಾ.
ಏ ನಾ ಅದನ್ರಿ ಅದಕ್ಕೆ ರೊಕ್ಕಕ್ ಬೆಕ್ಕಾದಟ್ ಹೋಲ್ರಿ, ಬೆಕ್ಕದ ಎರಡ್ ಎಕರೆ ಅಲ್ರಿ ನಾಲ್ಕು ಎಕರೆ ಹೊಲ ಮಾರ್ತನ್ರಿ ಕರೆ ನನ್ನ ಮದ್ವಿ ಆಗಬೇಕ್ರಿ.
ಏ ಹೋಗಿ ಬೇಕಾ ಖರ್ಚು ಬಂದ್ ಬೇಕಾದ್ರೆ ಬರ್ಲಿ ಕೊಡ್ತಾನ ನಾವು. ಮದ್ವೆ ಕಟ್ ಕಟ್ ಹುಡುಗ ಹಿಡ್ದಾನ ನಾಲ್ಕೈದು.
ಏ ತಮ್ಮ ಒಟ್ಟು ಮದ್ವೆ ಮಾಡೋನು ಅಟ್ಟೆ ನೀ ಕಾಳಜಿ ಮಾಡ್ತಿ
ಹಾ ಇಲ್ರಿ, ಮದ್ವಿ ಮದ್ವಿ ಮಾಡ್ಕೊಳ್ಬೇಕ್ರಿ.
ಮಾಡೋಣ ತಮ್ಮ ಏಜೆಂಟ್ರ ಮತ್ತೆ.
ನಿನ್ನ ಮದುವೆ ಮಾಡಕತ್ತೈತು ಶಾಂತ.
ಬೀಗ್ರ ಯಾನಾರೇ ಅಲ್ರಿ, ಒಟ್ಟ ಒಂದ್ ಸಲ ಮಾರಿ ತೋರ್ಸ್ರಿ,
ಹಾ ರೀ,
ಏ
ನಮ್ಮಲ್ಲಿ ತೋರ್ಸೋ ಪದ್ಧತಿ ಅಂತವ
ಒಟ್ಟ ಒಂದ್ ಸಲ ರೀ.
ನೋಡಪ್ಪ. ನಮ್ಮ ಆಜನ್ ಕಾಲಿ ಹಿಡಿದು ಬಂದೈತಿ. ನೀ ಆಗುದಾದ್ರ ಆಗ, ಒಲ್ಲಾದ್ರ ಬಿಡ.
ಇಲ್ಲಿ ಮಾರಿ ನೋಡ್ಲಾರ್ದ ಮದ್ವಿ ರೀ ಹಂಗಾಗುದ್ರಿ?
ಮಾರಿ ನನ್ನ ಜೀವನದಾಗ ತೋರ್ಸಿಲ್ಲ. ನಾನು ಹೆಂಡತಿ ಆಗೋ ಟೈಮ್ದಾಗ ನಾ ಮೂತಿ ನೋಡ್ದ ಆಗೇನಿ. ಮತ್ತೆ ನನ್ನ ಮಗಳ ಹೆಂಗ್ ನಿನಗೆ ತೋರ್ಸ್ಲು?
ಒಂದ್ ಸಲ ರೀ.
ಇಲ್ಲ ಇಲ್ಲ, ಒಂದು ಸಲ ಅಲ್ಲ, ಸ್ವಲ್ಪ ಒತ್ತಾಡಕ್ಕೆ ಮೂಗ ತೋರ್ಸಲ್ಲ. ಇದನ್ನ ವಿಚಾರ ಮಾಡ್ಕೊಂಡು ಆಗುದಾರ ಆಗು, ಅಲ್ಲಾದ್ರ ಬಿಡು, ನಮ್ದು ಕರ್ತವ್ಯ.
ಸಾಹೇಬ, ನನಗೆ ಯಾಕೋ ಸಂಶಯ ಬರ್ಲೈತಿ, ಅವ್ರು ಮಾರಿ ಯಾಕೆ ತೋರ್ಸಲ್ಲತ್ತಾರು?
ಹ್ಮ್ ಗಪ್ಪು ಮಾರಿ ನೋಡ್ರಿ ಅನ್ ಮಾಡಾವಿದಿ, ಸುಮ್ ಕಲ್ಯಾಣ ಮಾಡ್ಕೊಂಡು ಹೋಗುನು. ಮಾರಿ ನೋಡ್ರಿ ಅನ್ ಮಾಡಾವಿದೀನಿ.
ಅಲ್ಲಿ ಹಿಂದಿಂದ ಹೋಗಿ ಬ್ಯಾರೆ ಇತ್ತಂದ್ರ
ಯಾನು ಬ್ಯಾರೆ ಇಲ್ಲೋ, ಏಜೆಂಟ್ ನಾ ಹಂಗದ ನಮ್ಮ ಯಾವ್ರ ಇಂಡಿಯಾ ಅವ ನೀವು ಇಂಡಿಯಾ ತಿಂಡಿ ಪಿಗರ ತಿಳ್ತಾನು ಒಂಟ್ ಸುಮ್ ಕುಂಡ್ರು.
ಖರೆ ಹಿಂಗ ಮುಸ್ ಇದೆಲ್ಲ ತಿಂಡಿ ಫಿಗರ್ ಐತಿ ಬರೋಬ್ಬರ ಐತಿ ಕರಿ, ಮಾರಿ ನೋಡ್ಲಾರ್ದ ಇದ್ರ ತಿಂಡಿ ರೀ ಹೆಂಗ್ ಗೊತ್ತಾಗುದು?
ಏ ಆ ಕಡೆ ಹಂಗೈತಿ ಪದ್ಧತಿನ ನಾ ನೋಡೀನಿ. ಈಗ ನಾಲ್ಕು ಲಗ್ನ ಮಾಡಿದ್ವಿ ನಾವು ಇಬ್ರು ಕೂಡಿ ಏಜೆಂಟ್ ನಾನು.
ಹ್ಮ್ ಹ್ಮ್
ಹಂಗೈತಿ ಪದ್ಧತಿ, ಒಟ್ಟು ಲಗ್ನ ಮಾಡ್ಕೊಂಡು ಹೋಗುನು ಸದು.
ಏ
ಇನ್ನು ಜರ್ ನೀ ಯಾನ್ರೆ ಮಾಡಿದಂದ್ರ ನಿನ್ನ ಕಲ್ಲ ನೀವು ಕೂತಿ ಗಚ್ಚಿ ಅದನ್ನ ಕೇಳ
ಕಲ್ಲಲ್ಲ, ನಾಗ್ ಮಾರಿ ನೋಡ್ಲಾರ್ದ ಅನ್ಕನ ಕಟ್ಟಂಗೆ ಇಲ್ಲ.
ಅಂತಾಳಿನ ನಿಂತಿನ ಹೆಂಗ ಮಾಡುದು?
ಹಾ ಹಾ. ಏ ಮಾರಿ ನೋಡವ್ ನಾನು
ಅವ್ರು ತೋರ್ಸಲತ್ತಾರ ಅಂತ
ಅದಕ್ಕೆ ಏನ್ರಿ ನೀನ ಐಡಿಯಾ ಮಾಡುವ.
ಮಾಡೋನು ಮಾಡೋನು.
ಗುಸು ಗುಸು ಏನ್ ಮಾತಾಡ್ಲತ್ತೀರಿ ನೀವ?
ಏನಿಲ್ಲ ಗೌಡ್ರ, ಗುಸು ಗುಸು ಒಂಟ ಹುಡುಗ ಹುಡುಗಿ ಮಾರಿ ನೋಡ್ತಾನಲ್ಲಕನು ಒಂಟ ತೋರ್ಸ್ರಲ್ಲ.
ಸಾಹೇಬ್ರ, ಹುಡುಗಿನ ತಾನು ತೋರ್ಸೇನಿ, ಮೋತಿ ತೋರ್ಸೋಳಕ ನಮ್ಮಲ್ಲಿ ಪದ್ಧತಿ ಇಲ್ಲ.
ಹಾ
ಮಾಡ್ಕೊಳ್ಳೋದ್ರ ಮಾಡ್ಕೋರಿ, ಒಲ್ಲಾದ್ರೆ ಬಿಟ್ಟು ಬಿಡ್ರಿ. ಇದು ನಿಮಗೆ ಬಿಟ್ಟು ಕೊಟ್ಟಿಸಿ. ನಮ್ಮ ಜೀವನದಾಗ ನಮ್ಮ ಮೋತಿ ತೋರ್ಸಂಗಿಲ್ಲ.
ಮಾರಿ ನೋಡ್ಲಾರ್ದ ಆಗುದ್ರಿ ಹಂಗು?
ಹಂಗ ಮಾಡುದು.
ಅದ್
ಎಂತಾದ್ರಿ ಏಜೆಂಟ್ರಿ ಇದು
ಇಲ್ರಿ, ಈ ಕಡೆ ನಾವು ನಾಲ್ಕೈದು ಹತ್ತು ಪದ ಮಾಡಿ ತಮ್ಮ ಹೆಣ್ಣ.
ಮುಸುಕಾಕೆ
ಹಾ, ಇಲ್ಲಿ ಹಿಂಗ ಪದ್ಧತಿ ಹಿಂಗ ಐತಿ ಇಲ್ಲಿ.
ಅದಾರ್ರಿ ಎಲ್ಲ.
ಏ ಅಗದಿ ಏಕ್ ನಂಬರ್ ಐತಿ. ನೀ ಹ್ಯಾಂಗ ಕಾಳಜಿ ಮಾಡಬೇಡ, ಒಟ್ಟು ಹುಡುಗಿ ಚಲೋ ಐತಿ, ಸುಮ್ಮ ಆಗ್ಬೇಡ. ಹಾ
ಏಜೆಂಟ್ರ, ನೀವು ಬಂದರೇನ ನಾ ಹುಡುಗ ಹುಡುಗಿನ ತೋರ್ಸೇನಿ ಹುಡುಗ.
ಹಾ ತೋರ್ಸಿ ತೋರ್ಸ್ಯಾರ ಅಲ್ಲಿ.
ಮತ್ತ ಮೋತಿ ತೋರ್ಸು ಅದನ್ನ ತೋರ್ಸದ್ರ ನಾವು ತೋರ್ಸವ್ರಲ್ಲ, ತೋರ್ಸವ್ರಲ್ಲ.
ಹಾ ಬರ್ಬೇಕು. ಏ ಗೊತ್ತೈತಿಲ್ಲ ನೀವು ಮನೆ ಹಿಂದಕ ಮಾಡಿದ್ರು ನಾಲ್ಕೈದು ಮಾಡಿದಿಲ್ಲ.
ಹೆಂಗ್ರಿ? ನಾವು ನೀವು ಕೂಡ ಮಾಡಿಲ್ಲ ಅಲ್ಲಿ.
ಹಾ ಮಾಡಿದಿಲ್ಲ, ಇದು
ಹಾ,
ಓ
ಮಾಡಿದಿಲ್ಲ.
ಮತ್ತ ಹುಡುಗ್ರೆ ಹಿಂಗ್ ಮಾಡ್ತಂದ ನೀವು. ಏ ತಮ್ಮ, ತೋರ್ಸೋ ಅಜ್ಜಿ ನಾನು ಪದ್ಧತಿ ಐತಿ ತೋರ್ಸೇನಿ. ಏನೇ ಮತ್ತೆ ಹಿಂಗ್ ಮೂತಿನ ತೆರೆದ್ ನೋಡು, ಅದನ್ನ ನೋಡಿದ್ರ ನಾ ತೋರ್ಸವಲ್ಲ.
ಮಾರಿ ಅಟ್ಟ ತೋರ್ಸ್ರಿ ನಮ್ಗೆ, ಬ್ಯಾರೆ ಅನ್ಬೇಡ.
ಮಾರಿ ತೋರ್ಸಂಗಿಲ್ಲ ಅಂದ್ರ ತೋರ್ಸಂಗಿಲ್ಲ.
ಈ ತಮ್ಮ ಪದ್ಧತಿ ಐತಿ ಕಡೆ ತೋರ್ಸಂಗಿಲ್ಲ ಹಂಗ ಅವ್ರು ಪದ್ಧತಿ ಐತಿ ಇಲ್ಲಿ.
ಪಸ ಪಸಂದ್ ಇತ್ತು ನಮ್ ಹುಡುಗಿನ ಮಾಡ್ಕೋರಿ, ಪಸಂದ್ ಇರ್ಲಿಕ್ಕ ಎದ್ದು ಬಿಡ್ರಿ.
ಪದ್ಧತಿ
有人，
ತಂಗಿ.
ಏನ್ ಬಾ ಒಂದ್ ಐದ್ ಮಿನಿಟ್ ಇರ್ಲಿ ಬಿಡ್ಲ ಹಿಂಗಾರಿ.
ಹೋಲಿ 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 ಹೋಲಿ
ಅದ ಹೆಡ್ ಮಾಸ್ತರ್ ಬಂದಾರ, ಪೇಪರ್ ಹುಡುಗಿನ ತಂದ ಪೇಪರ್ ಕೊಟ್ಕೊಂಡ್.
ಹೋಲಿ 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 ಹೋಲಿ.
ಆ ಕಲ್ಲೊಕ್ಕೊಂಡಿಲ್ಲ ನೀರ್ನ್ಯಾಗ ಕಲ್ಲುಕ್ದಂಗ ಆತು.
ನಡಿ ನಡಿ
ನಡಿ ಹೋಗುನು.
ಮಾರಿ ನೋಡ್ಲಾರ್ದ ಹೆಂಗ ಹಾಕಾರೋ ಯಾನ್ ಶಣೆ ಅದಿ.
ಏ
ನಡಿಯೋ ಮಳ್ಳ ನಡಿ. ಇಂಥ ದಿನ ಹತ್ತು ಮಾಡ್ತಾನ ಮಳ್ಳ. ಈ ಮೋತಿ ನೋಡೋದ ಮದ್ವೆ ಆಗ ಅಂದ್ರ ನೀವು ಒಬ್ಬನೇ ಈಗ ಇದ ಸಲ ಗಂಟು ಬಿದ್ದ ನನಗೆ.
ಅಲ್ರಿ ಮುಸುಕಾಗಿ ಮದ್ವಿ ಹೆಂಗ ಆಗೋದು ಯಾನ್?
ನಡಿ. ಏ ರಗಡ ಹತ್ತಿ ಬಂದ್ ಮಾಡಿ ಈ ಕಡೆ ಎಲ್ಲ ಹಿಂಗ, ಈ ಕಡೆ ಈ ಕಡೆ ಇದ್ರ ಕಡೆ ಎಲ್ಲ ಹಿಂಗ ಮಾಡ್ತಾರೆ ಈಗ.
ಕುಂಡ್ರಿ ಏನ್ ಹೊಯ್ಕೊತ್ ಹೋದ್ ಹೊಯ್ಕೊತ್ ನಾ ಹೋತನ್ ಒಬ್ರು ತಿಳಿತಿರಕ ನಂದ ಹೋದ್ನಣ್ಣ.
ಸಾಹೇಬ್ರ ಓ ಸಾಹೇಬ್ರ ಓ ಎಲ್ ತಂತೀರಿ ಇಂಥವ್ರನ್ನ? ನಿನ್ ಸಂಬಂಧ ನಾ ಬಾಂಡ್ಯಲ್ಲಿದು ಇದು ಮಾಡ್ರಿ.
ಬರ್ರಿ ಬರ್ರಿ ಹೋಗುನು ಬರ್ರಿ.
ಅವ ಎರಡ್ ಸಾವಿರ ರೂಪಾಯಿ ಸುಡ್ರ ಹೋಗ್ತೀನಿ.
ಯಾವ ಎರಡ್ ಸಾವಿರ?
ಹ್ಮ್ ತೋರ್ಸಾಕ ಎರಡ್ ಸಾವಿರ ರೂಪಾಯಿ
ಹಾ ನನಗ್ ಮಾರಿ ತೋರ್ಸತ್ತೇಳಿ ನಿನಗೆ ಎರಡ್ ಲಕ್ಷ ರೂಪಾಯಿ ಕೊಡ್ತಾನೆ.
ತಮ್ಮ ಮಾರಿ ತೋರ್ಸಲ್ಲ ಇಲ್ಲಿ. ಈ ಪದ್ಧತಿನ ಹಿಂಗೈತಿ ಈ ಕಡೆ ಮಾರಿ ದೊಟ್ಟ ತೋರ್ಸಲ್ಲ ಅವ್ರು.
ಏ ರೊಕ್ಕಿಲ್ಲ ಏನಿಲ್ಲ, ನಾನು ಮದ್ವಿ ಬೇಡ ಏನೋ ಬೇಡ ನಡ್ರಿ.
ನೀವ್ ಯಾಕ ಇದಲ್ಲಿ ನೀವ್ ಯಾರು ಗಾದಿ ಏರ್ತೀರಿ ನೋಡ ಅಂದ ಮುತ್ತಿ ನೋಡುದು.
ಈ ಹೆಂಗೇನು ನಮ್ಮಲ್ಲಿ ಒಂದು ಮೈ ಮುಸುಕಾಕಿ ಮದ್ವಿ ಮಾಡಲಿ ಹೆಂಗ ನೀ?
ಇಲ್ಲಿ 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 ಪದ್ ಈ ಕಡೆ ಪದ್ಧತಿ ಹಿಂಗೈತಿ ಈ ಕಡೆ.
ಪದ್ಧತಿ ಐತಿ ಮೊದಲ ಹೇಳ್ಯಾರ ಅವ್ರು ನೀನು ಸುತು.
ಮೊದಲ ಹೇಳಿ ನಿಂಗೆ ಪದ್ಧತಿ ಹಿಂಗೈತಿ ಇಲ್ಲಿ. ತಾ ಎರಡ್ ಸಾವಿರ ರೂಪಾಯಿ ಸುಡ್ರಿ ನಾ ಹೋಗ್ತೀನಿ ಕಡೆ ಬರ್ರಿ.
ಹಾ ಕುಡು ನಡಿಕ
ಅಂತ ಹುಡುಗನ್ ತಂದಿ ಮಳ ಕಮ್ಮದ ಏಜೆಂಟ್ ನಾನು ಅಬ್ರು ಕಳ್ದಿಟ್ಟಿ ಮಳ ಎರಡ್ ಸಾವಿರ ರೂಪಾಯಿ ಮುನಿಸಿದಿ. ಇದು ಎಂತ ಯಾವ ಎಲ್ಲಿ ತಂದೆ ಅವ್ನು ಹಿಡ್ಕೊಂಡವನು?
ಇರ್ಲಿ ನಡ್ರಿ ಹಂಗೂ ಬರುವಲ್ಲ.
ಹಾ
ನಮಸ್ಕಾರ ಸಾಹೇಬ್ರ. ನನಗೊಂದು ಸಾಹೇಬ್ ಏಜೆಂಟ್ ಬಂದಿರ್ತಂತ ಹೇಳಿದ್ರು ಸಾಹೇಬ್ರ, ಯಾರು ಅದಾರೇನ್ರಿ?
ಅದ ಏಜೆಂಟ್ ಇವನ.
ನೋಡಪ್ಪ ಮತ್ತ ನಮಸ್ಕಾರಪ್ಪ ನಮಸ್ಕಾರ.
ಏಜೆಂಟ್ ಐತೇನು ಕನ್ಯಾ ಅದು ರೀ? ನಮಸ್ಕಾರ.
ಹುಡುಗ ಹೆಂಗದಾನು?
ಏ ಹುಡುಗ ಅಂತ ಏಕ್ ನಂಬರ್ ಅದಾನ್ರಿ.
ನಾ ನಿನ್ ಕೈ ಇದ್ದಾವಂತ ನೋಡು ಮತ್ತೆ ಇವನು ಹಿಂಗೈತೆ ಅಲ್ಲಿ ನೋಡ ಹಿಂಗೊಂದು ಆ ತರ ನಾ ಫೋನ್ ಹಚ್ತಾನೈತೆ.
ಏ ಇಲ್ರಿ ಇವನ ಬೇರೆ ಅವನ ಬೇರೆ ರೀ. ಹಾ ರೀ. ಹಾ ನೋಡ್ರಿ. ಹಾ ನಾ ಫೋನ್ ಹಚ್ತೀನಿ ನಿಮ್ಗೆ.
ಹಾ ನಂಬರ್ ಐತ್ಲೆ?
ಹಾ ನಮಸ್ಕಾರ.
ಹ್ಞೂ ನಮಸ್ಕಾರ.
ನಂಬರ್ ಐತೇನ್ರಿ?
ಹಾ ನಮಸ್ಕಾರ, ಬರ್ತೀವಿ ಹಚ್ ಹಚ್ತೀವಮ್ಮ.
ನಡ್ರಿ. ಹಾ.